ಅರಿವಿದ್ರೆ, ನಾವೇನನ್ನ ಪ್ರಶ್ನೆ ಮಾಡ್ತಾ ಇದೀವಿ ಅನ್ನೋ ಅರಿವು ನಮಗಿದ್ರೆ, ಅದು ನಮ್ಮ ಹಕ್ಕಿನ ಬಗ್ಗೆ ನಮಗ್ ಗೊತ್ತಾಗಿದ್ರೆ, ನಾನೊಬ್ಬನೇ ಬೇಕಾದ್ರೆ ಇಡೀ ಪ್ರಪಂಚನ ಬದಲಾಯಿಸಬಹುದು. ಆ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಇರಬೇಕು ಗೆಳೆಯರೆ. ಸೊ ಹಾಗಾಗಿ ಅವ್ರು ಮಾತಾಡ್ತಾ ಮಾತಾಡ್ತಾ ಇದು ನನಗೆ ಗೊತ್ತಿರ್ಲಿಲ್ವಲ್ಲ, ಇದು ನನಗೆ ಗೊತ್ತಿರ್ಲಿಲ್ವಲ್ಲ. ನೋಡಿ, ನಾವು ಯಾವ್ದಾದ್ರು ಒಂದು ಸರ್ಕಾರಿ ಕಚೇರಿಗಳಿಗೆ ಹೋಗಿ ವಿಡಿಯೋ ಮಾಡೋದಕ್ಕೆ ಹೆದರ್ಕೋತಿದ್ದೋ. ಅವ್ರು ಒಂದ್ ಕಡೆ ಮೆನ್ಷನ್ ಮಾಡ್ತಾರೆ ವಿಡಿಯೋ ಮಾಡೋದಕ್ಕೆ ಅಧಿಕಾರ ಇದೆ ಅಂತ ಹೇಳಿ. ಈಗ ನಾವು ಧೈರ್ಯವಾಗಿ ಹೋಗಿ ವಿಡಿಯೋ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ನಿಮ್ಮ ನಮ್ಮ ಒಂದು ಆನೇಕಲ್ ಭಾಗದಲ್ಲಿ ಇದರ ಮಹೇಶ್ ಅವರು ಇಲ್ಲಿ ಬಂದಿಲ್ಲ ಇವತ್ತು. ನೋಡಿ, ಬರೀ ಕೇವಲ ಭ್ರಷ್ಟಾಚಾರದ ವಿರುದ್ಧ ಅಷ್ಟೇ ಅಲ್ಲ, ಕನ್ನಡದ ವಿಚಾರವಾಗಿ ವಿಚಾರವಾಗಿಯೂ ಯಾಕೆ ಈ ಪಕ್ಷ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಸರ್, ಅಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಕನ್ನಡದ ಹೆಸರುಗಳನ್ನ ಹಾಕಿರ್ಲಿಲ್ಲ, ದೊಡ್ಡ ಗಲಾಟೆ ಆಯ್ತು, ರಾಜ್ಯೋತ್ಸವ ದಿನ ಬಿಟ್ಟಿರ್ಲಿಲ್ಲ. ಅವತ್ತು ತಮ್ಮ ಪಕ್ಷದ ಕಾರ್ಯಕರ್ತರು ಕ- ಕರೆ ಮಾಡಿ ನಾವು ಹೋಗಿ ಬಿಡದಂಗೆ ಆ ಹೋರಾಟವನ್ನ ಮಾಡಿ ಆ ಇಡೀ ಬಡಾವಣೆಗೆ ಕಿತ್ತೂರು ರಾಣಿ ಚೆನ್ನಮ್ಮ, ಕೆಂಪೇಗೌಡ, ನೋಡಿ ಆ ಬಡಾವಣೆಯಲ್ಲಿ ಇರ್ತಕ್ಕಂಥ ಶೇಕಡ ಒಂದು ಎಪ್ಪತ್ತರಷ್ಟು ಎಲ್ಲ ಬೇರೆ ಭಾಷೆಯವರೇ. ಆದ್ರೆ ನೀವು ಇರಲ್ಲ, ನಾವು ಇರಲ್ಲ, ಇನ್ನೊಂದು ಇಪ್ಪತ್ತು ವರ್ಷನ ಐವತ್ತು ವರ್ಷ ಬಿಟ್ರೆ, ಬಟ್ ಆ ಹೆಸರುಗಳು ಸೂರ್ಯಚಂದ್ರ ಇರೋವರೆಗೂ ಇರ್ತವೆ. ಸೊ ಈ.